ನಾವೇನ್ ಮಾಡಿದ್ವಿ ಅದೇ ಕಂಡೀಷನ್ ಪ್ರಕಾರ ನೀವು ನಮ್ಮ ಹತ್ರ ಟಿಕೆಟ್ ಬುಕ್ನ ರೆಡಿ ಮಾಡಿಸ್ಕೊಂಡು ನಮ್ಮ ಹತ್ರ ಸೀಲು ಸೈನ್ ಹಾಕ್ಸ್ಕೊಂಡು ನೀವು ಅಲ್ಲಿ ಇಶ್ಯೂ ಮಾಡಿ ವಸೂಲಿ ಮಾಡಬೇಕಾಗುತ್ತೆ. ಇದು ನಿಮ್ ಗಮನಕ್ಕಿರ್ಲಿ.
ಮೈಲಾರಪ್ಪ 2 ಲಕ್ಷ. ದಯಮಾಡಿ ಕೂಗ್ಬೇಕು ಜೋರಾಗಿ. ಮುನಾವರ್ ಅವರು, ಚಾಂದ್ ಬಾಷಾ ಅವರು 1 ಲಕ್ಷ
ಅಲ್ಲಿ ಇಟ್ಬಿಡು, ಬೇಕಾದ್ರೆ ತಗೊಂಡೋಗಿ ಅಲ್ಲಿ ಇಟ್ಬಿಡಲ್ಲಿ, ಬೇಕಾದ್ರೆ ಯಾರಿಗಿಂತ ಕೊಡ್ತೀಯ?
4,52,000. ಮಲ್ಲಿಕಾರ್ಜುನ್ 4,53,000 ಒಂದು ಸಾರಿ.
ಎರಡು ಒಂದೇ, ಎರಡು ಒಂದೇ ಫುಟ್ಪಾತ್ ಮತ್ತೆ ಸಂತೆ ಎರಡು ಒಂದೇ ಸುಂಕ.
ಮಲ್ಲಿಕಾರ್ಜುನ್ 4,53,000 ಒಂದು ಸಾರಿ.
ಮಲ್ಲಿಕಾರ್ಜುನ ಅವರು ದಯಮಾಡಿ ಕೂತ್ಕೋಬೇಕಲ್ಲಿ. ಕೂತ್ಕೊಳ್ಳಪ್ಪ, ಯಾಕೆ? ಅಣ್ಣ ಒಂದ್ ನಿಮಿಷ ಕೂತಾಣ. ಅಣ್ಣ ಒಂದ್ ನಿಮಿಷ ಕೂತಾಣ ಇಲ್ಲಿ. ಮೈಲಾರಣ್ಣ, ಮೈಲಾರಣ್ಣ, ಅಣ್ಣ ಮೈಲಾರಣ್ಣ ಕೂತ್ಕೊಂಡು ನಾನು ಮಾತಾಡ್ತೀನಿ, ನಿನ್ ಪರವಾಗಿ ಮಾತಾಡ್ತೀನಿ. ಕೂತ್ಕೊಳ್ಳೋಣ. ಹೇಳಿ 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 ಸರ್.
ಇನ್ನೊಬ್ಬರನ್ನ ಮುಂದಕ್ಕೆ ಹೋಗ್ಬೇಡ್ರಿ, ಫುಟ್ಪಾತ್ ಮುಂದಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಕೆಪಾಸಿಟಿ ಎಷ್ಟಿದೆ ಅಷ್ಟು ಕೊಡ್ತೇವೆ.
ಆಯ್ತು ಕೂತ್ಕೊಳ್ಳಿ, ಒಂದ್ ನಿಮಿಷ ಮಾತಾಡ್ತೀನಿ, ಕೂತ್ಕೊಳ್ಳಿ. ಈಗ ಎಲ್ಲರೂ ದಯಮಾಡಿ ಸಾರ್ವಜನಿಕರು ಸಮಾಧಾನ ಆಗ್ಬೇಕು, ಮಾತಾಡಕ್ ಅವಕಾಶ ಕೊಡ್ಬೇಕಿಲ್ಲಿ. ಮಾತಾಡ್ತೀನಿ ಇರೋಣ.
ಸಣ್ಣ ಗಾಡಿಗೆ 20 ರೂಪಾಯಿ ಅಷ್ಟೇ. ಸಣ್ಣ ಗಾಡಿಗೆ 20 ರೂಪಾಯಿ. ಪ್ರಕ್ರಿಯೆ ಮುಂದುವರಿಯುತ್ತೆ. ಈಗ ಕೆಲವು ನಿಯಮಗಳನ್ನ ಹೇಳ್ತೀವಿ, ಹಣ ಕೊಟ್ಟೋಣ. ಈಗ ಹೋದ್ ಸರಿ ಆಗಿರೋ ಹರಾಜು ಬಂದು 1,000 ಕಡಿಮೆ 10 ಲಕ್ಷಕ್ಕಾಗೈತೆ. ಆದಂತ ಮಲ್ಲಿಕಾರ್ಜುನ ಅವರು ಬಹಳ ದಬ್ಬಾಳಿಕೆಯಿಂದ ವಸೂಲಿ ಮಾಡಿದ್ರೆ ನಾವು ನೋಡಿದೀವಿ. ಅದಕ್ಕೋಸ್ಕರ ಈಗೆಲ್ಲ ಬರೀ ಕಂಪ್ಲೇಂಟ್ ಇರೋದ್ರಿಂದ ಮಲ್ಲಿಕಾರ್ಜುನ ಅವರ ಈ ಬಿಟ್ಟು ಏನಿದೆ ಇದನ್ನ ನಾವು ನಿಲ್ಲಿಸ್ತಾ ಇದೀವಿ. ಅವರು ಹರಾಜು ಮಾಡಂಗಿಲ್ಲ, ಅವ್ರದ್ದು ರದ್ದು ಮಾಡಿದೀವಿ. ಎಲ್ಲರದು ಒಪ್ಪಿಗೆ ಇದೆಯಾ? ಅಷ್ಟೇ. ಈಗ ಯಾಕೆಂದ್ರೆ ಅವರು ದಬ್ಬಾಳಿಕೆ ಮಾಡಿ ದುಡ್ಡು ವಸೂಲಿ ಮಾಡಿದ್ರಿಂದ ನಾವು ಕಣ್ಣಾರ ನೋಡಿದೀವಿ, ನಾವು ಮಾತಾಡಿದೀವಿ ಕೂಡ. ಒಂದ್ ಅಂಗಡಿಗೆ 100 ರೂಪಾಯಿ, ಈ ಯಾರೋ ಒಬ್ಬ ಬ್ಯಾಗ್ ಮಾಡ್ತಿದ್ದ ಲೇಡೀಸ್ ತಕ್ಕಣ ಬ್ಯಾಗ 100 ರೂಪಾಯಿ ವಸೂಲಿ ನನ್ನ ಎದುರಿಗೆ ಮಾಡಿದರೆ ಅವತ್ತು ಗಲಾಟೆ ಮಾಡಿದ್ದೆ. ಮತ್ತೆ ಇನ್ನೊಂದು, ನೀವು ಫುಟ್ಪಾತ್ ವ್ಯಾಪಾರಿಗಳು ಏನ್ ತಪ್ಪು ಮಾಡ್ತಿದ್ದೀರಾ ಅಂದ್ರೆ, ಒಂದ್ ಚೀಟಿ ಕೊಡ್ಬೇಕು ಅವ್ರು ನಿಮ್ಗೆ. ಚೀಟಿ ಕೊಟ್ಟಾಗ ಕೊಡ್ರಿ, 100 ರೂಪಾಯಿ 20 ರೂಪಾಯಿ ಅದ್ರಲ್ಲಿ ನಿಗದಿ ಮಾಡಿರ್ತೀವಿ ನಾವು. ನೀವ್ ಯಾಕೆ ದುಡ್ಡು ಕೊಡ್ಬೇಕು ಹೇಳಿ? ಈಗ ನೂಕ ಗಾಡಿಗೆ 20 ರೂಪಾಯಿ ಅಂತ ನಾವು ಮಾಡಿದ್ವಿ, 20 ರೂಪಾಯಿನೇ ಕೊಡ್ಬೇಕು ನೀವು. ವ್ಯಾಪಾರ ಜಾಸ್ತಿ ಆಯ್ತು ಅಂತ 100 ಕೊಡ್ತೀರಾ, ನಾಳೆ 100 ಕೇಳ್ತಾನೆ ಅವನು. ಹಬ್ಬ ಆಗ್ಲಿ ಹರಿದಿನ ಆಗ್ಲಿ ನಿಮ್ಗೆ ವ್ಯಾಪಾರ ಆಗ್ಲಿ ಬಿಡ್ಲಿ, ನಾವೇನ್ ನಿಗದಿ ಮಾಡಿದೀವಿ ಅಷ್ಟೇ ಕೊಡ್ಬೇಕಾಗುತ್ತೆ. ಸಾರ್ವಜನಿಕರು ಇದ್ರ ಬಗ್ಗೆ ನಿಮಗೂ ಚಿಂತೆ ಇರ್ಲಿ. ಮತ್ತೆ ಈಗ ಇರಿ ಇರಿ, ಈಗ ಈ ವರ್ಷ ಅವ್ರದ್ದು ಲಾಸ್ಟ್ ಆಗುತ್ತೆ. ಈಗ ನಿಮ್ಗೆಲ್ಲ ಅಯ್ಯ ಅನ್ಸಿರೋದಕ್ಕೇನೆ, ಕಷ್ಟ ಕೊಟ್ಟಿರೋದಕ್ಕೇನೆ ಈಗ ಅವರ ಹರಾಜನ್ನ ನಾವು ತಡೆ ಹಿಡಿದಿದ್ವಿ. ಅವ್ರ ಹರಾಜು ಅವ್ರಿಗೆ ಕೊಡೋದಿಲ್ಲ ಈ ಸರಿ. ಎಲ್ಲರದು ಒಪ್ಪಿಗೆ ಇದೆ ಏನಪ್ಪ ಇದಕ್ಕೆ?
ಅಂಡೆ ನೈಯಾಜು ಚಿಕ್ಕ ನೈಯಾಜ್ ಇದಲ್ಲ, ಅವ್ರು ಮಾಡಿ ಚೀಟ್ ಹಣ ಮತ್ತೆ ಅಣ್ಣ, ಹಣ 70 ಪೈಸೆ ಇತ್ತು ಅಣ್ಣ, ಒಂದೂವರೆ ಇತ್ತು ಅಣ್ಣ, ನಾಲ್ಕು ಕಟ್ಟಿಗೆ ಅಣ್ಣ ಪೂರ್ತಿ.
ಆಗ್ಲಿ ಅವತ್ತಿನ ಕಾಲದ್ದು ಅದು.
ಅವತ್ತಿತ್ತು.
ಈಗ ಆಗ ನೀವ್ ಹೇಳ್ತಾ ಇರೋ ಕಾಲದಲ್ಲೇ 10 ಪೈಸದ್ದು ಬಾಸ್ ಇವಾಗ. ಈಗ ಅದ್ರ ಬಗ್ಗೆನೇ ಹೇಳ್ತಾ ಇದೀನಿ, ಹೇಳೋಣ, ಅದ್ರ ಬಗ್ಗೆನೇ ಹೇಳ್ತೀನಿ. ಈಗ ನೀವು ಏನು 8 ಜನ ಬಿಟ್ಟದಾರರು ಇದ್ದೀರ ಇಲ್ಲಿ, ನಿಮಗೂ ಕೂಡ ಅದು ಅನ್ವಯಿಸುತ್ತೆ. ಮುಂದೆ ಏನು ನಾವು ಮಾರ್ಗದರ್ಶನ ಕೊಡ್ತೀವಿ ಅಷ್ಟೇ ವಸೂಲಿ ಮಾಡ್ಬೇಕು. ಮತ್ತೆ ಫುಟ್ಪಾತ್ ವ್ಯಾಪಾರಿಗಳು ಏನಿದ್ದೀರಾ, ಚೀಟಿ ಕೊಟ್ರೆ ಮಾತ್ರ ದುಡ್ಡು ಕೊಡ್ಬೇಕು ನೀವು. ಚೀಟಿ ಕೊಡ್ಲಿಲ್ಲ ಅಂದ್ರೆ ನೀವು ದುಡ್ಡು ಕೊಡೋ ಅಗತ್ಯನೇ ಇಲ್ಲ. ತಪ್ಪು ನಿಮ್ದಾಗಿರಲ್ವಲ್ಲ. ಆಯ್ತು, ಬಸ್ಸಿನ ಬಿಟ್ಟು ಕೊಟ್ಟವಲ್ಲ. ಇದು ಸಾರ್ವಜನಿಕ ಪ್ರಕರಣ, ನಾವು ರೂಮಲ್ಲಿ ಕೂತ್ಕೊಂಡು ಮಾಡ್ತಿಲ್ಲ, ಸಾರ್ವಜನಿಕರ ಮುಂದೆ ಮಾಡ್ತಾ ಇರೋಂಥದ್ದು. ದಯಮಾಡಿ ನೀವು ಆಸಕ್ತಿ ಇರೋರು ಕೂತ್ಕೊಳ್ರಿ. ಆಮೇಲೆ ವಿಷ ಕುಡಿಯೋದು ಬೇಡ, ನೇಣು ಹಾಕೊಳ್ಳೋದು ಬೇಡ. ನಿಮ್ದು ಎಷ್ಟೈತಾ ಅಷ್ಟಕ್ಕೆ ಮಾಡ್ರಿ ಅಷ್ಟೇ. ಇಷ್ಟೇ ಆಯ್ತಾ? ಈಗ ಕೇಶವ ಅವರು ಒಂದು ಮಾತಾಡ್ತಾರೆ.
ಬಿಟ್ಟಿದ್ದ ಪಾಪ ನೀವು 365 ದಿನ ಉಸ್ಲು ಮಾಡಿದ್ರಲ್ಲ, ಅವಾಗ ಯಾಕೆ ಆಕ್ಷನ್ ತಗೊಂಡಿಲ್ಲ ನೀವು?
ಮೈಕಲ್ಲೇ ಮಾತಾಡಪ್ಪ.
365 ದಿನ ಉಸ್ಲು ಮಾಡಿದ್ರು ಮಲ್ಲಿಕಣ್ಣನ ಬಗ್ಗೆ ಆಕ್ಷನ್ ತಗೊಂಡಿಲ್ಲ. ಇವತ್ತು ಹರಾಜ್ ದಿನ ಬಂದ್ಬಿಟ್ಟು ಅವ್ರನ್ನ ವಜಾ ಮಾಡ್ತಿರಲ್ಲ, ಅವ್ರಿಗೆ ದುಡ್ಡು ಕಟ್ಟೋದಕ್ಕೆ ಬೆಲೆ ಇಲ್ವಾ? ಆಯ್ತು, ಇನ್ನೊಂದು ನೀವು ಇಷ್ಟ ಇನ್ನೂ ಒಂದು ಮಾತು ಕೇಳ್ತೀನಿ. ಫುಟ್ಪಾತ್ ಅಂಗಡಿಗಳಿಗೆ ಎಷ್ಟೆಷ್ಟು ಜಾಗ ಕೊಟ್ಟಿದ್ದೀರಾ ನೀವು? ಒಂದ್ ನಿಮಿಷ.
ಕೊಡ್ರಿ, ಇಲ್ಲಿ ಹೇಳ್ತೀನಿ. ಈಗ ನಾವು ಜಾಗನ ನಿಗದಿ ಮಾಡಿಲ್ಲ, ಇಷ್ಟೇ ಅಳತೆಯಲ್ಲಿ. ನೀವು ಕಲ್ಲಂಗಡಿ ಹಣ್ಣು ಹತ್ತು ಹತ್ರ ಇಟ್ಕೊಂಡ್ರೆ ಅಂದ್ರೆ ಅವ್ನು ಎಲ್ಲಿ ಇಟ್ಕೊಂತಾನೆ?
ಆಯ್ತಲ್ವಾ ಸರ್? ಅಲ್ಲಿ 4 ಗಾಡಿ ನಿಂತ ಜಾಗಕ್ಕೆ ಎರಡೆರಡು ಎಗ್ ರೈಸ್ ಅಂಗಡಿ ನಿಲ್ಸ್ಕೊಂಡ್ರೆ ಯಾರಿಗೆ ಲಾಸ್ ಆಗುತ್ತೆ? ಫುಟ್ಪಾತ್ ನಲ್ಲಿ ಲಾಸ್ ಆಗುತ್ತೋ?
ಯಾರಿಗೆ? ಎಗ್ ರೈಸ್ ಗಾಡಿಗೆ ಒಂದು 20 ರೂಪಾಯಿ ಫಿಕ್ಸ್ ಮಾಡಿದ್ವಲ್ಲ, 20 ತಗೊಳ್ಬೇಕಲ್ಲ.
ತಳ್ಳ ಗಾಡಿಗೆ, ತಳ್ಳ ಗಾಡಿ ಅಲ್ಲಿ 4 ಅಡಿ ಬರುತ್ತೆ ಅಷ್ಟೇ ತಳ್ಳ ಗಾಡಿ.
ತಳ್ಳ ಗಾಡಿನೇ ಅದು, ಪರ್ಮನೆಂಟ್ ಅಲ್ಲ ಅದು. ಯಾವ್ದು?
ಅವ್ರಿಗೆ ಕಣದು ವೆಹಿಕಲ್ ಅಲ್ಲಿ ತರ್ತಾರೆ. ವೆಹಿಕಲ್ ಎಷ್ಟು ಅಡಿ ಬರುತ್ತೆ? 8 ಅಡಿ ಬರುತ್ತೆ ಉದ್ದ.
ಹೌದು,
ಅದಕ್ಕೆ ಇನ್ನೊಬ್ರಿಗೆ ಜಾಗ ಮಧ್ಯಕ್ಕೆ 4 ಕಡೆ ಜಾಗ ಬಿಡ್ಕಂತಾರೆ ಅವರು.
ಈಗ ಅಲ್ಲಿ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ ತಾಳ್ತಾರೆ.
ಅಡ್ಜಸ್ಟ್ ಅಲ್ಲ ಈಗ
ಅದಕ್ಕೆಲ್ಲ ನೀವು ಮಾಡ್ಬೇಕು ಅಂದ್ರೆ ಕಾನೂನಲ್ಲಿ ಎಲ್ಲಿ ಅವಕಾಶ ಇದೆ?
ಅದಕ್ಕೆ
ನಾವೇ ನಮ್ ಜಾಗದಲ್ಲಿ ಕೊಟ್ಟಿದೀವ, ಅವ್ರು ನಿಂತ್ಕೊಂಡಿರೋ ಜಾಗದಲ್ಲಿ ಅವ್ರು ಏನ್ ಯಾವ್ದು?
ಅದ್ರ ತಕ್ಕನ ಬೆಲೆ ಹಾಕಿ. ಈಗ RCC ಮನೆಗೆ ಎಷ್ಟು ಕಂದಾಯ ಕಟ್ಟಿಸ್ಕೊಂತೀರಾ? ಹಂಚಿನ ಮನೆಗೆ ಎಷ್ಟು ಕಂದಾಯ ಕಟ್ಟಿಸ್ಕೊಂತೀರಾ ನೀವು?
ಅದು ಬೇರೆ, ಇದು ಬೇರೆ.
ಎಲ್ಲದು ಒಂದೇ ಸರ್. ಸರ್ ಒಂದ್ ನಿಮಿಷ,
ಸ್ಲ್ಯಾಬ್ ಚೇಂಜಸ್ ಇದೆ, ಒಂದೇ ತರ ಇಲ್ಲ. ಇದು ವಿತಂಡವಾದ ಮಾಡ್ತಾ ಹೋದ್ರೆ ಯಾವುದೇ ಕೆಲಸನ ಮಾಡಕ್ ಬರಲ್ಲ.
ವಿತಂಡವಾದ ಅಲ್ಲ ಇದು. ಈಗ ನಾನೇ ಕೂಗ್ಲೇಬೇಕು ಅಂತೇನಿಲ್ಲ, ಯಾರಿಗೂ ಅನ್ಯಾಯ ಆಗ್ಬೇಕು ಅರ್ಧ ಅಲ್ಲ.
ಬೇಡ ಬಿಡಿ, ಯಾರು ಅನ್ಯಾಯ ಆಗ್ಬಾರ್ದು ಅಂತಾನೆ ಸಾರ್ವಜನಿಕವಾಗಿ ಮಾಡೋದು ಅಲ್ವಾ?
ಹೊಸ 10 ಲಕ್ಷ ರೂಪಾಯಿ ಹರಾಜ್ ಕೊಟ್ರೆ ಹೆಂಗ್ ಬಿಟ್ರಿ ನೀವು 10 ಲಕ್ಷಕ್ಕೆ ಅವ್ರಿಗೆ?
ಯಾರಿಗೆ ಕೂಗಿದ್ರು ಬಿಟ್ಟಿದೀವಪ್ಪ, ನಮ್ ಬಲವಂತ ಏನ್ ಮಾಡಿಲ್ವಲ್ಲ,
ನೀವು ಅವ್ರಿಗೆ ಮಲ್ಲಿಕಣ್ಣಂಗೆ ಆಗ್ಲಿ, ಮತ್ತೆ ಅವ್ರ ಮೇಲೆ ದೌರ್ಜನ್ಯ ಮಾಡ್ಲೇಬೇಕಲ್ಲ 10 ಲಕ್ಷಕ್ಕೆ ಕೂಗಿದ್ಮೇಲೆ ಅವರು.
ಯಾಕೆ ಮಾಡ್ಬೇಕು?
ಮತ್ ನೀವು ಕ್ಯಾನ್ಸಲ್ ಮಾಡ್ಬೇಕಿತ್ತಲ್ಲ ಹರಾಜ
ನಾವು ಹೇಳ್ತಿರೋದು ನಮ್ಮ ಡೈರೆಕ್ಷನ್ ಏನಿದೆ ಇದರಲ್ಲಿ ನೀವು ವ್ಯವಹಾರ ಮಾಡ್ಬೇಕು.
ಸರ್.
ದಬ್ಬಾಳಿಕೆ ರೌಡಿಸಂ ಮಾಡ್ಕೊಡ್ದು.
ನೀವು
ನಿಲ್ಸಿ ನಿಲ್ಸಿ. ಆದ್ರೆ ನಮ್ಗೆ ಅಳತೆ ಏನ್ ಮಾಡಿಲ್ವಲ್ಲ, ನಾವು ಅಳತೆ ಮಾಡಿಲ್ವಲ್ಲ, ನಾವು ಅಳತೆ ಮಾಡಿ ಜಾಗ ಕೊಟ್ಟಿಲ್ಲ.
ಮಾಡ್ಬೇಕಲ್ವಾ ಸರ್?
ಆಯ್ತು ಆಯ್ತು ಆಯ್ತು.
ಈಗ ಅಂಗಡಿ ನಿಲ್ಸ್ಬಿಟ್ಟು ಹೋಗ್ಬಿಡ್ತಾರ ಆ ಜಾಗದಲ್ಲಿ
ಈಗ ನೋಡಿ, ಬಳೆ ಅಂಗಡಿಗೆ 10 ರೂಪಾಯಿ ಮಾಡಿದೀವಿ ಅಲ್ವಾ?
ಸರ್. ಇದು ಸತ್ಯ ಇದು.
ಇಲ್ಲ, ಫುಟ್ಪಾತಿಗೂ ಇದೇನೆ, ಫುಟ್ಪಾತ್ ಅಲ್ಲಿ ಬಳೆ ಅಂಗಡಿ ಇಕ್ಕಿದ್ರು ಇಷ್ಟೇನೆ.
ಅಲ್ಲಲ್ಲ, ಇಲ್ಲ ಇಲ್ಲ ಇಲ್ಲ, ಬರಲ್ಲ ಇದು ಸರ್. 10 ವರ್ಷದಿಂದ ಇದೇ ಲೇಬಲ್ ಇರೋದು, ಚೇಂಜ್ ಆಗಿಲ್ಲ.
ಹೌದು ಹೌದು, ಯಾಕೆ ಅದು ಮಾಡಿಲ್ಲ ನಾವು ಜಾಸ್ತಿ?
ಯಾಕೆ ಚೇಂಜ್ ಆಗಿಲ್ಲ ಹಾಗಾದ್ರೆ? 10 ವರ್ಷದಿಂದ 2.5 ಲಕ್ಷಕ್ಕೆ ಅಷ್ಟೇ ಹರಾಜು ಹೋಗ್ತಾ ಇದ್ದಿದ್ದು, ಹರಾಜು ಹೋಗ್ತಾ ಇದ್ದಿದ್ದು.
ಯಾವ್ದು ಜನ ಜಾಸ್ತಿ ಇದಾರಲ್ಲ, ವ್ಯಾಪಾರಿಗಳು ಜಾಸ್ತಿ ಇದಾರಲ್ಲ.
ಎಲ್ಲಿದ್ದಾರೆ
ಈಗ ನೀವೇನ್ ಮಾಡ್ತೀರಾ, ಇದನ್ನ ಜಾಸ್ತಿ ಮಾಡಿದ್ರು ಕೇಳ್ತೀರಾ, ಆಮೇಲೆ ಬಿಟ್ಟು ಅಮೌಂಟ್ ಜಾಸ್ತಿ ಕಟ್ರಿ ಅಂದ್ರು ಕೇಳ್ತೀರಾ.
ನಿಮ್ ಕಸ ಹೊಡಿಯೋರ್ ಕೂಲಿ ಬರಲ್ಲ. ನೀವು 7 ಲಕ್ಷ 10 ರೂಪಾಯಿ 20 ರೂಪಾಯಿ ಇಸ್ಕೊಂಡ್ರೆ ನಿಮ್ ಸಾವೇಂಜರ್ಸ್ ಕೂಲಿ ಬರಲ್ಲ ಸರ್.
ಆಯ್ತಪ್ಪ, ಈಗ ಈ ವ್ಯಾಪಾರ ಮಾಡೋರು ಬಡವರು, ಈ ವ್ಯಾಪಾರ ಮಾಡುವಂತವ್ರು ಎಲ್ಲ ಬಡವ್ರೆ, ಅದಕ್ಕೋಸ್ಕರ ಇದನ್ನ ನಿಗದಿಪಡಿಸಲಾಗಿದೆ.
ಆಯ್ತಲ್ವಾ? ಬಡವ್ರೆ ಹಂಗಾರೆ ಯಾರು ಈಗ ದೊಡ್ಡ ಸೀರೆ ಹಾಕೊಂಡಿಲ್ಲ, ಲಕ್ಷ್ಮೀಪುರ ಹಾಕೊಂಡಿಲ್ಲ.
ಅದು ಅವ್ರ ಪರ್ಸನಲ್, ನಾವು ಮಾತಾಡಕ್ಕಾಗಲ್ಲ.
ಅಲ್ಲ ಅಲ್ಲ, ನೀವೆಲ್ಲಾ ಬಡವರು ಅಂದ್ರಲ್ಲ ಅಲ್ಲಿರೋರು.
ಹೇಳಿ, ವ್ಯಾಪಾರ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡೋರೆ ಬಡವರು ಅಂತ ನಾವು ತೀರ್ಮಾನ ಮಾಡಿದೀವಿ.
ಅದನ್ನೇ ಮತ್ತೆ ಅಂಗಡಿ ಎಷ್ಟಿದಾವೆ ಹೇಳ್ರಿ, ಅಂಗಡಿ ಎಷ್ಟಿದಾವೆ ಹೇಳ್ರಿ. ಈಗ ನಿಮ್ದ ಈಗ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಲೀಸ್ಟ್ ಐತಲ್ವ ನಿಮ್ಮ ಹತ್ರ? ಎಷ್ಟು ಅಂಗಡಿ ಇದೆ ಸರ್? ಚರ್ಚೆ ಅಲ್ಲ ಸರ್. ಈಗ ನೀವು 10 ಲಕ್ಷಕ್ಕೆ ವಜಾ ಮಾಡ್ಬೇಕಿತ್ತು ಒಂದ್ಸಲಕ್ಕೆ,
ಹೇಳಿ ಹೇಳಿ, ಹೆಂಗ್ ವಜಾ ಮಾಡಕ್ ಬರುತ್ತೆ?
ವಜಾ ಮಾಡ್ಬೇಕಿತ್ತು ನೀವು.
ಸರ್ಕಾರದಲ್ಲಿ ಆದಾಯನ ವಜಾ ಮಾಡೋ ಅವಶ್ಯಕತೆ ಇಲ್ಲ, ಕಡಿಮೆ ಆದ್ರೆ ಮಾತ್ರ ಮಾಡ್ಬೋದು ಅಷ್ಟೇ.
ಅವ್ರು ಯಾರ ಕೇಳ್ಬೇಕು? ಯಾರ
ನಾವೇನ್ ಪುಕ್ಸಟ್ಟೆ ಇಲ್ವಲ್ಲ, ಸರ್ಕಾರಕ್ಕೆ ತಗೊಂಡಿದೀವಿ.
ಯಾರು?
ಅದ್ರ ಬಗ್ಗೆ ನಿಮ್ಗೆ ನಿಯಮ ತಿಳ್ಕೊಳ್ಳಿ.
ಅದನ್ನೇ ವಜಾ ಮಾಡ್ಬೇಕಿತ್ತು ಅಷ್ಟೊತ್ತಿಗೆ.
ನಾವು ವಜಾ ಮಾಡಲ್ಲ. ನೀವು 20 ಲಕ್ಷ ಹೋಗಿದ್ರು ನಾವು ವಜಾ ಮಾಡಲ್ಲ. ನಾವೇನು ಕಾಲಿಗೆ ಬಿದ್ದಿದ್ದವ?
ಅಲ್ಲ ಸರ್,
ಈಗ 13,000 ಬಸ್ಸಿನ ಬಿಡ್ಲಿಲ್ವಪ್ಪ? ಬಸ್ಸಿನ ಬಿಡ್ಲಿಲ್ವಾ? ಮತ್ತೆ ಅದೇ ತರ ಇದು ನಿಮ್ಮ ಖುಷಿ ಲಗತ್ತಿಗೆ ಲಕ್ಷ ನೀವು ಎಷ್ಟು ಕಾಲ ಕೊಡ್ಬೋದು.
ಅದೇ ತರ ಬಿಡಿ. ಫುಟ್ಪಾತ್ ಅಂಗಡಿ ಒಂದು ಲೀಸ್ಟ್ ಮಾಡಿ ಕ್ಲೀನ್. ಎಗ್ ರೈಸು, ಗೋಬಿ ಮಂಚೂರಿ, ಕಬಾಬು ಅಂಗಡಿ ಯಾವ ಇಲ್ಲ ಇದರಲ್ಲಿ.
ಇದು ವಿತರಣವಾದ ಕೇಶವ್
ಸರ್, ನಾನು ಅನೌನ್ಸ್ ಮಾಡಿ ಕಳ್ಳಗಡಿಗೆ 20 ಮಾಡಿ, ವೆಹಿಕಲ್ ನಲ್ಲಿ ಹಾಕೋಕೆ 30 ಮಾಡಿ, ದೊಡ್ಡ ಶಾಮಿಯಾನ ಹಾಕಿದ್ರೆ 50 ಮಾಡಿ.
ಮಾಡಿದೀವಲ್ಲ, ಬರ್ದಿದೀವಲ್ಲಪ್ಪ ಇಲ್ಲಿ ನೋಡಿ, ಇಲ್ಲಿ ಮೆಟಡೋರು ಲಾರಿ ಒಂದಕ್ಕೆ 30 ನೋಡಿ, ಇಲ್ಲಿ 30.
ಅದನ್ನೇ ಸರ್ ಹೇಳ್ತೀನಿ ನಾನು. 10 ರೂಪಾಯಿ 10 ರೂಪಾಯಿ 10 ರೂಪಾಯಿ ಅನ್ನೋರು ಅವರಿಂದ.
ಬಳೆ ಅಂಗಡಿ 10 ರೂಪಾಯಿ, ಬಳೆ ಅಂಗಡಿ 10 ರೂಪಾಯಿ.
ಸರ್, ಯೂಸ್ ಆಗಲ್ಲ ಇದು ಲೀಸ್ಟ್. ಕೊಡಲ್ಲ ಯಾರು ಈ ತರ ಕೊಡಲ್ಲ.
ಯಾಕೆ ಕೊಡಲ್ಲ?
20 ರೂಪಾಯಿ ಅಷ್ಟೇ ಕೊಡೋದಿಲ್ಲ, 25 ರೂಪಾಯಿ ಯಾವ ಕೊಡಲ್ಲ.
ತಗೋಬೇಕ್ರಿ ನೀವು. ಮತ್ತೆ 50 100 ಹೆಂಗ್ ವಸೂಲು ಮಾಡ್ತಾನೆ ಮಲ್ಲಿಕಾರ್ಜುನ?
ಸಂತೆ ಸುಂಕ ಇದು.
ಸಂತೆ ಮತ್ತೆ ಫುಟ್ಪಾತ್ ಎರಡು ಒಂದೇ.
ಫುಟ್ಪಾತೆ ಬೇರೆ ಲಿಸ್ಟ್ ಬರುತ್ತೆ.
ಫುಟ್ಪಾತ್ ಅಲ್ಲಿ ಬಳೆ ಅಂಗಡಿ ಇಕ್ಕಿದ್ರು 10 ರೂಪಾಯಿನೇ ಅದು.
ಐಟಮು ಇದು ಜಾಸ್ತಿ ಬರುತ್ತೆ, ಡೈಲಿ ಮಾರ್ಕೆಟ್ ಫುಟ್ಪಾತ್ ಬರುತ್ತೆ.
ನೀವು ಇಲ್ಲೊಂದು ಲೈನ್ ಸೇರಿಸಿಲ್ಲ ಸರ್, ಅದೇ ತಪ್ಪಾಗೋಯ್ತು.
ಇಲ್ಲಿ ನೋಡ್ರಿ, ಇವು ಕರೆಕ್ಟ್ ಬರ್ದಿಲ್ಲ. ನೀವು ಹೆಂಗ್ ಗೊತ್ತಾ, 10 5 ರೂಪಾಯಿ ಎಲ್ಲ ಬರಿಬೇಕಾದ್ರೆ ಇದ್ರೊಳಗೆಲ್ಲ ನೀವು ಕರೆಕ್ಟ್ 20, 30, 50 ಬರಿಬೇಕು. ಮೂರೇ ಕಾಲಂ ಬರಿಬೇಕು. ಈಗ ಶಾಮಿನ ಹಾಕಿದ್ರೆ 50 ಬರಿಬೇಕು, ನಿಮ್ದು ತಳ್ಳಗಡೆ 20 ಬರಿಬೇಕು.
ಆಚೆ ಸರಿ ಎಷ್ಟಕ್ಕಾಯ್ತಪ್ಪ?
ಇನ್ನ
10 ಲಕ್ಷ ಒಂದ್ ಕಮ್ಮಿ.
ಅಲ್ಲ, ಹೋದ್ ಸರಿ ಅಲ್ಲ, ಆಚೆ ಸರಿ.
ಕಡಿಮೆ.
5 ಲಕ್ಷಕ್ಕೆ
5 ಲಕ್ಷಕ್ಕೆ ಆಯ್ತಲ್ವಾ? ಯಾರು ದೌರ್ಜನ್ಯ ಮಾಡಿರಲ್ಲ ತಾನೇ ಆಚೆ?
20, 30 ವಸೂಲಿ ಮಾಡಿದ್ದಾರೆ.
ಈಗ 10 ಲಕ್ಷಕ್ಕೆ ಹೋದ್ ಸರಿ ಆಗಿದೆ. ನೀವು ದೌರ್ಜನ್ಯ ಮಾಡ್ರಿ ಅಂತ ಹೇಳಿ ಟೆಂಡರ್ ಕೊಟ್ಟಿಲ್ಲ?
ಇಲ್ಲ ಇಲ್ಲ, ಈಗ ಮಾಡೋದು ಅಷ್ಟೇ.
ಇಲ್ಲ ತಾನೇ?
ಈಗ ಬಿಡ್ದಾರ್ರು ನಾವು ಅದನ್ನೇ ಹೇಳ್ತಿದೀವಲ್ಲ.
ವಜಾ ಮಾಡ್ಬೇಕಿತ್ತು ಅವ್ನು ಕರೆದ ಅವಲೇ ಒಂದೇ ತಿಂಗಳಿಗೆ ವಜಾ ಮಾಡ್ಬೇಕಿತ್ತು.
ಇಲ್ಲಿ ಯಾರು ಬಂದು ಕಂಪ್ಲೇಂಟ್ ಮಾಡ್ಲೇ ಇಲ್ವಲ್ಲ.
ಮತ್ತೆ ನೀವು ಆಕ್ಷನ್ ಮಾಡಿಲ್ಲ.
ಈಗ ತಗೊಂಡಿದೀವಲ್ಲ, ಈ ಬಿಟ್ಟೆ ಕೊಡ್ತಾ ಇಲ್ವಲ್ಲ ಅವ್ರಿಗೆ, ಬಿಟ್ಟು ನಿಲ್ಸಿದೀವಲ್ಲ.
ಯಾಕಂದ್ರೆ ಮಧ್ಯದಲ್ಲಿ ಯಾರು ಕಂಪ್ಲೇಂಟ್ ಮಾಡಿಲ್ಲ ನಿಮ್ಗೆ, ನೀವು ಆಕ್ಷನ್ ಮಾಡಿಲ್ಲ. ಈಗ ನೀವು ಟೆಂಡರ್ ಮಾಡಿದ್ರೆ ಈಗ ವಜಾ ಮಾಡಿಲ್ಲ. ಸರಿ, ಈಗ ಟೆಂಡರ್ ಆಗ್ತಾ ಇದೆ. ಯಾರ ಮೇಲೂ ಹೊರೆ ಹಾಕ್ಬಾರ್ದು. ಅಲ್ವಾ?
ಅಣ್ಣ, ಇದು ಸರಿ ಇಲ್ಲ, ಇದು ಲಿಸ್ಟ್ ಇದು.
ವ್ಯಾಪಾರಿಗಳ ಮೇಲೆ.
ಒಂದ್ ಕೋಳಿಗೆ 5 ರೂಪಾಯಿ ಅಂದ್ರೆ ಸಂತೋಷ, 50 ಕೋಳಿ ಕೊಡ್ತಾನೆ, 5 ರೂಪಾಯಿ ಕೊಡ್ತಾನೆ ಅವನು. ಅವ್ನು ಟೋಟಲ್ ಕೋಳಿ 50 ರೂಪಾಯಿ, 200 ಕೊಡ್ತಾನೆ. ಸಂತೆಯಲ್ಲಿ ಇರ್ತೀರ, ಈಗ ಫುಟ್ಪಾತ್ ಅದು ಆಯ್ತಿಲ್ಲ.
ದೌರ್ಜನ್ಯ ಮಾಡಿದ್ದಲ್ಲ, ದೌರ್ಜನ್ಯ
ಶೆಟ್ರಣ್ಣ, ಇವತ್ತು ನೀವೇನ್ ಹೇಳ್ತೀರಾ ಸರ್? ಅಲ್ಲಲ್ಲ, ನೀವೇನ್ ಹೇಳ್ತೀರಾ ಫೈನಲ್ ಆಪೆ 20 ರೂಪಾಯಿ ತಳ್ಳೆ ಗಾಡಿ ಮಾಡ್ತಾ ಇದಾರೆ. ಆ ವೆಹಿಕಲ್ ಅಲ್ಲಿ ಎಗ್ರೆಸ್ 30 ಮಾಡ್ತಾವ್ರೆ. ದೊಡ್ಡದ ಶಾಮಿಯಾನ ಹಾಕ ಕಲ್ಯಾಣ ಮಾಡಿ 50 ರೂಪಾಯಿ ಇಷ್ಟು ಮಾಡ್ರಿ ಫಿಕ್ಸ್, ಅಷ್ಟೇ ಮುಗ್ದೋಯ್ತು. ಎಲ್ಲರೂ ಅದನ್ನೇನ್ ದೊಡ್ಡದೇನಲ್ಲ ಅದು. 30 ಕೊಡಕ್ಕಲ್ಲ ನಿಮ್ ಕೈಲಿ? 30 ಕೊಡಕ್ಕಲ್ವಾ? ಆಗಲ್ವಾ ಸರ್? ನಿಮ್ದು 20 ಅಲ್ವಾ ಸರ್ ಗಾಡಿಗೆ ಇಸ್ಕೊಂತಿರೋದು? 20 ರೂಪಾಯಿ ತಳ್ಳ ಗಾಡಿಗೆ, ಅವೆಲ್ಲ 20. 20 ಶಾಮಿಯಾನ ಹಾಕೋರೆ 50 ಮೇಡಮ್. ಶಾಮಿಯಾನ ಹಾಕಂದ್ರಲ್ಲ ಹಬ್ಬದಲ್ಲ ಹಬ್ಬದ. ಎಷ್ಟೈತೆ ಮೇಡಮ್ ಅವರೇ? ಮೇಡಮ್ ಅವರೇ, ಈಗ ಎಷ್ಟಿದೆ ಮೇಡಮ್ ಇಲ್ಲಿ? ಇಲ್ಲಿ ಎಷ್ಟಿದೆ ಇಲ್ಲಿ? ಅದಲ್ಲ ಅದಲ್ಲ ಅದಲ್ಲ, ತರಕಾರಿ 40 ರೂಪಾಯಿ ಇದೆ ನೋಡ್ರಿ ಇಲ್ಲಿ.
ಅದು ವಾರಕ್ಕೊಂದ್ಸರಿ ಕಲೆಕ್ಷನ್.
ಇಲ್ವಂತೆ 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 ಅದು ಇಲ್ವಂತೆ.
ನಾನು ಹೇಳೋದೇನು, ಅವರು ಡೈಲಿ ಶುಲ್ಕ ಕೊಡೋದು. ಯಾರೇ ಏನೇ ಅಂಗಡಿ ಹಾಕಿರ್ಲಿ 20 ರೂಪಾಯಿ ಮಾಡಿ ಅಂತ ನಾನು ಹೇಳ್ತಾ ಇರೋದು.
ಈಗ ಸಾರ್ವಜನಿಕರು ದಯಮಾಡಿ ಕೂತ್ಕೊಳ್ಳಿ.
ಸರ್ ನೀವ್ ಹೇಳಿ. ಅದೇ ಅವ್ರು ವಸೂಲಿ ಮಾಡಿದ್ರೆ ಅದೇ ತರ ವಸೂಲಿ ಮಾಡ್ತೀವಿ ನಾವು.
4,000. ಹಿರೇಗೌಡರು 4,55,000. ಹಿರೇಗೌಡರು 4,55,000 ಫುಟ್ಪಾತ್. ಮುನಾವರ್ ಅವರು 4,56,000. 4,56,000 ಮುನಾವರ್. ಒಂದು ಸಾರಿ, 2.5 ಸಾರಿ. 4,72,500 ಮೈಲಾರಪ್ಪನವರು. 4,85,000 ಮೈಲಾರಪ್ಪ. 500 ಕೇಶವ್. 4,85,500 ಕೇಶವ್. 500 ಹಿರೇಗೌಡರು. 4,87,500 ಎರಡು ಸಾರಿ ಕೇಶವ್. 4,87,500 2.5 ಸಾರಿ, 2.5 ಸಾರಿ.
ಈಗ ನಿಮ್ ತವ ನಾವು ದೌರ್ಜನ್ಯ ಮಾಡಿ ವಸೂಲಿ ಮಾಡಕ್ ನಾನು ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ. ನಾವು ಪಂಚಾಯತಿ ಕಾನೂನಲ್ಲಿ ಏನಿದೆ ಅದರಂತೆ ನಾವು ನಡ್ಕೊಳೋರು. ಏನಪ್ಪ, ನಾನು ಸಂತೆನೂ ಮಾಡಿದ್ರಿ, ಫುಟ್ಪಾತಿನೂ ಮಾಡಿದ್ರಿ, ಯಾವತ್ತೂ ಅಷ್ಟೇ. ನಾನು ಯಾವತ್ತೂ
5,00,500 2.5 ಸಾರಿ ಕೇಶವ್ ಅವರು.
ಈಗ ಬಿಡ್ದಾರರು ಯಾರು ಕೂಗಾರಿದ್ದೀರೇನಪ್ಪ? ಬಿಡ್ಲ ಬಿಡಪ್ಪ, ಅಷ್ಟೇ ಬಿಡಿ ಸರ್. ಬಸ್ಸಿಂದ
5,00,500 ಫುಟ್ಪಾತ್ ಹರಾಜು ಕೇಶವ್ ಅವರು 3 ಸಾರಿ.